ಸುಧೀರ್ಘ ಸಮಸ್ಯೆಗೆ ಮುಕ್ತಿ ನೀಡಿದ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ತೊರೆಪಾಳ್ಯ ಮತ್ತು ಹೊಸಪಾಳ್ಯ ಗ್ರಾಮದ ರಸ್ತೆ ಡಾಂಬರೀಕರಣ ಹಾಗೂ ಕಾಂಕ್ರೀಟ್ ರಸ್ತೆ ಅಭಿವೃದ್ಧಿಗೆ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್, ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಹನುಮಂತರಾಜು ಮತ್ತು ಸದಸ್ಯರು ಸೇರಿ ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರಾದ ಎನ್ ಶ್ರೀನಿವಾಸ್, ಕೆಲ ದಿನಗಳ ಹಿಂದಷ್ಟೇ ಮಾಜಿ ಶಾಸಕರು ನಮ್ಮ ಅಭಿವೃದ್ಧಿ ಕೆಲಸದ ಬಗ್ಗೆ ಟೀಕೆ ಮಾಡಿ ಅನುದಾನದ ಪ್ರಶ್ನೆ ಮಾಡಿದ್ದರು. ಆದರೆ ತೋಟದ ಮನೆಯಲ್ಲಿ ನೀರು ಕುಡಿಯಲು ಮಾಜಿ ಶಾಸಕರು ಗ್ರಾಮ ಪಂಚಾಯಿತಿಗಳ ಅನುದಾನವನ್ನು ಬಳಕೆ ಮಾಡಿಕೊಂಡು ನೀರಿನ ಬಾಟಲ್ ತಯಾರಿಸಿಕೊಂಡಿರುವ ಮಾಹಿತಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವುದು ಕಾಣಬಹುದಾಗಿದೆ. ಈ ಮಟ್ಟಕ್ಕೆ ಸಾರ್ವಜನಿಕ ಅನುದಾನದ ದುರ್ಬಳಕೆ ಮಾಡಿಕೊಂಡ ವ್ಯಕ್ತಿ ಕ್ಷೇತ್ರದಲ್ಲಿ ಜನಪರವಾಗಿ ನಡೆಯುತ್ತಿರುವ ನಮ್ಮ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಟೀಕೆ ಮಾಡುತ್ತಾರೆ. ಇವರಿಗೆ ಜನರೇ ಉತ್ತರ ನೀಡಿದ್ದಾರೆ ಎಂದರು.
ಸರ್, ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತೊರೆಪಾಳ್ಯದಲ್ಲಿ ಸುಮಾರು ವರ್ಷಗಳಿಂದ ಗ್ರಾಮಸ್ಥರುಗಳು ಹೋರಾಟ ಮಾಡ್ತಾಯಿದ್ರು. ಅಂದರೆ ಈ ಹಿಂದೆನೂ ಸಹ ಹಲವಾರು ಬಾರಿ ಹೋರಾಟಗಳು ಮಾಡಿದ್ರು, ನೀವು ಸಹ ಹಲವಾರು ಬಾರಿ ಸುದ್ದಿಗಳನ್ನು ಮಾಡಿದ್ರಿ. ಎಷ್ಟೇ ಸುದ್ದಿಗಳನ್ನು ಮಾಡಿದ್ರು ಸಹ ಯಾರೊಬ್ಬರು ಸಹ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿರಲಿಲ್ಲ. ಸುಮಾರು ಬಾರಿ ಆ ರಸ್ತೆಗೋಸ್ಕರ ಹೋರಾಟಗಳನ್ನು ಮಾಡಿದ್ರು, ಅದರಲ್ಲಿ ಕೆಸರುಗದ್ದೆ ಥರ ಮಾಡಿ ಪೈರುಗಳನ್ನು ನೆಟ್ಟರು, ಎಲ್ಲನೂ ಸಹ ಮಾಡಿದ್ರು ಸಹ ಯಾರೂ ಅದ್ರ ಬಗ್ಗೆ ಇಲ್ಲಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದವ್ರಿಗೂ ಸಹ ಅದನ್ನೊಂದು ಲೆಟ್ರನ್ನೆಲ್ಲ ಬರೆದ್ರು. ಆದರೂ ಸಹ ಯಾರೂ ಸಹ ಅದ್ರ ಬಗ್ಗೆ ಗಮನವನ್ನು ತಗೊಂಡಿರಲಿಲ್ಲ. ಆದರೆ ನಮ್ಮ ಮಾನ್ಯ ಶಾಸಕರು ಆ ತೊರೆಪಾಳ್ಯದಲ್ಲಿ ಒಮ್ಮೆ ಪೂಜೆಗೆ ಹೋದಾಗ ಈ ಒಂದು ರಸ್ತೆಯನ್ನು ಆ ಸ್ಥಳಕ್ಕೆ ಕರ್ಕೊಂಡೋಗಿ ತೋರಿಸಿದ್ರು. ನಾವು ರೈತರುಗಳು ಯಾವ ರೀತಿ ಓಡಾಡೋಣ ಹಾಗೂ ನಮಗೆ ಸಂಪರ್ಕ ಕೊಡುವಂಥ ರಸ್ತೆ ಆದಂಥ ಬೈರಸಂದ್ರ ಗ್ರಾಮಕ್ಕೆ ನಾವು ಯಾವ ರೀತಿ ಭೇಟಿ ಕೊಡೋಣ ಎಂಬುದನ್ನು ಅವರ ಮನಗಣನೆಗೆ ತಂದಾಗ, ಆಯಿತು, ನಾನು ಇದನ್ನು ಬಂದು ಒಂದು ಸರಿ ಪೂಜೆ ಮಾಡಿ ರಸ್ತೆ ಕಾಮಗಾರಿಯನ್ನು ಚಾಲನೆ ಮಾಡ್ತೀನಿ ಅಂತ ಹೇಳಿದರು. ಅದೇ ರೀತಿ ಇವತ್ತು ಬಂದು ಆ ತೊರೆಪಾಳ್ಯದಿಂದ ಬೈರಸಂದ್ರ ಗ್ರಾಮಕ್ಕೆ ಹೋಗ್ತಕ್ಕಂಥ ರಸ್ತೆಯನ್ನು ಹಾಗೂ ಸಾವಿರ ನೂರಾರು ಜನ ರೈತರುಗಳಿಗೆ ಅಲ್ಲಿಗೆ ಅನುಕೂಲ ಆಗುವಂಥ ಒಂದು ರಸ್ತೆಯನ್ನು ಇವತ್ತು ಪೂಜೆ ಮಾಡಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತು ನಿಜವಾಗಿಯೂ ಸಹ ತೊರೆಪಾಳ್ಯದ ಎಲ್ಲ ಗ್ರಾಮಸ್ಥರು ಬಹಳ ಖುಷಿಯಿಂದ ನಿಂತ್ಕೊಂಡು ಸುಮಾರು ನೂರಾರು ಜನಗಳು ಬಂದು ಖುಷಿ ಖುಷಿಯಾಗಿ ಒಂದು ಪೂಜೆ ನೆರವೇರಿಸಿ ನಮ್ಮ ಮಾನ್ಯ ಶಾಸಕರಿಗೆ ಕೃತಜ್ಞತೆಯನ್ನು ಅರ್ಪಿಸಿದ್ದಾರೆ.
ಸರ್, ಎಷ್ಟು ಕಿಲೋಮೀಟರ್ ರಸ್ತೆ, ಯಾವ್ಯಾವ?
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಯಲಚಗೆರೆ ಹನುಮಂತರಾಜು, ತೊರೆಪಾಳ್ಯ ರಸ್ತೆ ಅಭಿವೃದ್ಧಿಗಾಗಿ 10 ವರ್ಷದಲ್ಲಿ ಅನೇಕ ಹೋರಾಟಗಳು ನಡೆದರೂ ಮಾಜಿ ಶಾಸಕರು ಹೋರಾಟದ ಸುದ್ದಿ ಮಾಡಿದ್ದು ಪತ್ರಿಕೆ ಮಾಧ್ಯಮಗಳು ಹಾಗೂ ಜನರ ಮೇಲೆ ಕಿಡಿಕಾರಿ ರಸ್ತೆ ಅಭಿವೃದ್ಧಿ ಮಾಡದೆ ಮೂಲೆಗುಂಪು ಮಾಡಿದ್ದರು. ಆದರೆ ಹಾಲಿ ಶಾಸಕರಾದ ಎನ್ ಶ್ರೀನಿವಾಸ್ ಗೆಲುವು ಪಡೆದ 9 ತಿಂಗಳಲ್ಲಿ ರಸ್ತೆ ಸಮಸ್ಯೆಗೆ ಮುಕ್ತಿ ನೀಡಿ ಡಾಂಬರೀಕರಣಕ್ಕೆ ಗುದ್ದಲಿ ಪೂಜೆ ಮಾಡಿ ಜನಮನ್ನಣೆಗೆ ಕಾರಣವಾಗಿದ್ದಾರೆ. ಇದೇ ರೀತಿ ಮೊದಲುಕೋಟೆ ರಸ್ತೆಗೂ ಡಾಂಬರೀಕರಣ ಹಾಕುವ ಮೂಲಕ 20 ವರ್ಷಗಳ ಸಮಸ್ಯೆಗೆ ಇತ್ಯರ್ಥ ಮಾಡಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.